Audio Jungle. Audio Jungle.
ದೀಪಾವಳಿ ಧಮಾಕ ಮಳೆ ಬರ್ತಾ ಇದೆ ನೋಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿಗೆ ಜೋರು ಮಳೆ ಬಂತು ನೋಡಿ. ಮುಂದಕ್ಕೆ ನೋಡಿ, ಜೋರು ಮಳೆ ಇದೆ. ಮಳೆ ನೋಡಿ, ಗಾಳಿ ಮಳೆ ಹೆಂಗೆ ಬರ್ತಾಯಿತ್ತು ನೋಡಿ. ಮನೆಗಳೇ ಕಾಣಿಸ್ತಾ ಇಲ್ಲ. ನೋಡಿ, ಅಜ್ಜಿ ಮನೆನೂ ಕಾಣಿಸ್ತಾ ಇಲ್ಲ. ಗಿಡಗಳಿಗಂತೂ ಆನಂದವೋ ಆನಂದ ನೋಡಿ. ಅಲ್ಲಿ ಮೋಡ ಕಾಣಿಸ್ತಾನೆ ಇಲ್ಲ. ನೋಡಿ ನೋಡಿ ಹೆಂಗೆ ಮುಚ್ಕೊಂಡಿದೆ ನೋಡಿ. ಮಳೆಯೋ ಇದು ಮಳೆಯೋ, ಮಳೆಯಲ್ಲೂ ಗಿರಿಯಲ್ಲೂ ನೀ ನನ್ನ ಸೇರಿಕೋ, ಕಡಲೋ ಕಣ್ ಕಡಲೋ ಅಂತ ಹೆಂಗೆ ಬರ್ತಾ ಇದೆ ನೋಡಿ ಮಳೆ. ಗಿಡಗಳಿಗಂತೂ ಆನಂದವಾಗುತ್ತದೆ. ಅಜ್ಜಿ ಮೇಲೆ ಹೋದ್ರು ನೋಡಿ, ಮೇಲೆ ಹೋದ್ರು ಅಜ್ಜಿ. ರಂಗೋಲಿ ಎಲ್ಲ ಹೋಯ್ತು ಅಜ್ಜಿದು. ವಾವ್, ಬ್ಯೂಟಿಫುಲ್ ಮಳೆ. ಕಡಲೋ ಕಣ್ ಕಡಲೋ ಅಂತ ನೋಡಿ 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 ಹೇಗೆ ಬರ್ತಾ ಇದೆ. ಬಾ ಬಾ ಮಳೆರಾಯ, ಉಯ್ಯೋ ಉಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ ಅಂತ. ಅಯ್ಯೋ ಅಯ್ಯೋ ಮಳೆರಾಯ. ನಮ್ಮ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾರೋ ಇಲ್ಲಿ ಕಕ್ಕಾಸ್ ಮಾಡ್ಸೋಗಿದ್ದಾರೆ ಅವ್ರ ನೆಗದು ಬಿದ್ದೋಗ ನಾಯಿನ. ನಾಯಿ ಸಾಕೋರಿಗೆ ಒಂದು ದೊಣ್ಣೆ ತಗೋ ಹೊಡಿಬೇಕು ಸಾಕ್ಲಿ. ಅವ್ರ ಮನೆ ಮುಂದೆ ಕಕ್ಕಾಸ್ ಮಾಡ್ಸೋಕೆ ಬೇರೆಯವ್ರ ಮನೆ ಮುಂದೆ ಬಂದು ಕಕ್ಕಾಸ್ ಮಾಡಿಸ್ತಾರೆ ನೋಡಿ. ಅಯ್ಯೋ ಅಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ ಅಂತ ಬರ್ತಾ ಇದೆ ನೋಡಿ. ಬಂದರೋ ಬಂದರೋ ಬಾವ ಬಂದರೋ ಅಂತ ಮಳೆ ಬರ್ತಾ ಇದೆ ನೋಡಿ. ಬರ್ಲಿಕ್ಕೆ ಉಂಟು ಮಾರಾಯರೇ. ನೋಡಿ ನೋಡಿ, ಬಾರೋ ಬಾರೋ ಮಳೆರಾಯ, ಬಾರೋ ಬಾರೋ ಮಳೆರಾಯ. ವಾ, ಬ್ಯೂಟಿಫುಲ್ ಮಳೆ. ಮಳೆ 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 ಎಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಇನ್ನೂ ತುಂಬ ಬೆಳೆಯ ತುಂಬ ಮಳೆ ಮಳೆ ಮಳೆ. ನಾವು ಫಿಲಮ್ ಕೂಡ ನೋಡ್ಕೊಂಡು ಬಂದು ಆಮೇಲೆ ಮಳೆ ಬರ್ತಾ ಇದೆ. ಬಟ್ಟೆ ಒಗೆದೆ ಒಣಾಕ್ಬೇಕು. ಜೋರು ಮಳೆ ಬರ್ತಾ ಇದೆ. ಏನು ಮಾಡೋದು, ಗಾಳಿ ಮಳೆ ನಮ್ಮನ್ನೇ ಹೊತ್ಕೊಂಡು ಹೋಗುತ್ತೆ, ಆ ಥರ ಬರ್ತಾ ಇದೆ ನೋಡಿ ಮಳೆ. ಅಯ್ಯೋ ಅಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ ಅಂತ.
ಕಾರೆಲ್ಲ ವಾಶ್ ಆಯಿತು ನೋಡಿ. ಅಜ್ಜಿ ಮನೆ ಕಾರು ವಾಶ್ ಆಯಿತು. ಅಜ್ಜಿ ಮೇಲೆ ಹೋದರು, ಮೇಲೆ ಮನೆಗೆ ಹೋದರು. 1 2 3 3 3 3 3 3 3 3. ನಮ್ಮ ಗಿಡಕ್ಕಂತೂ ಆನಂದವೋ ಆನಂದ, ಆನಂದವೋ ಆನಂದ, ಆನಂದ ಬಾಷ್ಪ ಆಗ್ಬಿಟ್ಟದೆ ನೋಡಿ. ದ್ರಾಕ್ಷಿ ಗಿಡ ಎಲ್ಲ ತೆಗೆದ್ಬಿಟ್ಟು ಇದು ಮತ್ತೆ ಇದು ಮರಿ ಹೊಡ್ಕೊಂಡಿದೆ. ಅಲ್ಲೊಂದು ಇಟ್ಟಿದ್ದೀನಿ. ಈಗಲೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಹೋಗ್ಲಿ ಬಿಡಿ. ನೋಡಿ, ಇದೊಂದು ಮರಿ ಮರಿ ಹಾಕಿದೆ ಇದೊಂದು ಗಿಡ. ಆ ಮರಿನೂ ಸಾಕೊಂಡು ಇದು ಇಲ್ಲಿ ಮಾತ್ರ ಉಳಿದಿದೆ, ಇದು ಇಲ್ಲ. ಖಾಲಿ ಹೋಗಯ ಕುಚ್ ಹೋಗಯ ಅಂತ ಖಾಲಿ ಹೋಗಯ. ಇಲ್ಲೊಂದು ಇಟ್ಟಿದ್ದೀನಿ, ಇನ್ನಿಷ್ಟು ಮಾತ್ರ ಉಳಿದಿದೆ, ಇಲ್ಲಿ ಮಾತ್ರ ಉಳಿದಿದೆ ಅಷ್ಟೇ. ಎಲ್ಲರೂ ಕೂಡ ವಿಡಿಯೋ ನೋಡಿ ಮಳೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮಳೆ ಎಲ್ರಿಗೂ ಬಾಯ್.